ಏನಿಲ್ಲ,
ಸುಮಾರು 50 ವರ್ಷ ಆದ್ಮೇಲೆ
ಹಾಲು ಒಕ್ಕೂಟ ಆದ್ಮೇಲೆ ಇದುವರೆಗೂ ಯಾರು ದಲಿತರು
ನಿರ್ದೇಶಕರಾಗಿಲ್ಲ. ಇದೇ ಮೊದಲನೇ ಸಾರಿ ಸರ್.
ಹಾಗಾಗಿ ಬಂಗಾರಪೇಟೆಯ ನಮ್ಮ ನಾಯಕರಿಗೆ ಈ ಸಲ ಅಧ್ಯಕ್ಷರಿಗೆ ಅವಕಾಶ
ಇಡೀ ದೇಶದಲ್ಲಿ ಹೈಯೆಸ್ಟ್ SC ST ಸಮುದಾಯ ಇರೋದು ಕೋಲಾರಲ್ಲಿ. ಹಾಗಾಗಿ ತಾವು SC ಸಮುದಾಯದ ಎಸ್ ಎನ್ ನಾರಾಯಣ ಈ ಬಾರಿ ಅಧ್ಯಕ್ಷ ಸ್ಥಾನ ಸಿಗಬೇಕು.
ನೀವು ಅಹಿಂದ ನಾಯಕರು, ಹಾಗಾಗಿ ಅಹಿಂದ ನಾಯಕರಲ್ಲಿ ಕೇಳ್ಕೊಳ್ಳುವಂತ ನಮ್ಮ ಮನವಿ ಏನಂತ ಹೇಳಿದ್ರೆ, ನಮ್ಮ ಅಹಿಂದ ವರ್ಗದವರಿಗೆ ಅವಕಾಶ ಮಾಡಿಕೊಡ್ಬೇಕು.
SC ST ಸಮುದಾಯಕ್ಕೆ ಈ ಸರಿ KMF ಅಲ್ಲಿ SN
ಮೊದಲನೇ ಬಾರಿಗೆ ಸರ್, ಇದು ಮೊದಲನೇ ಸಾರಿ ಬಂಗಾರಪೇಟೆ.
ಯಾಕಂದ್ರೆ ಒಂದು ಇಡೀ ರಾಜ್ಯದಲ್ಲಿ SC ST ಸಮುದಾಯಕ್ಕೆ ಒಂದು ಮೆಸೇಜ್ ಹೋಗುತ್ತೆ.
ಈ ಸಾರಿ ಅಧ್ಯಕ್ಷ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ಮನವಿ ಸರ್.
ಅವಕಾಶ ಕೊಡಿಸ್ಬೇಕು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.